ಭಾರತ ದೇಶದ ಕಾನೂನಿನಲ್ಲಿ ಬ್ಯಾನ್ ಅನ್ನೋ ಪದಾನೇ ಇಲ್ಲ ಯಾರು ಬ್ಯಾನ್ ಮಾಡೋಕ್ಕಾಗಲ್ಲ ಬ್ಯಾನ್ ಮಾಡಬೇಕಾದ್ರೆ ಅದು ಸರ್ಕಾರದಲ್ಲೂ ಆ ಕಾನೂನು ಇಲ್ಲ ಯಾವುದೇ ಒಬ್ಬ ವ್ಯಕ್ತಿನ ಬ್ಯಾನ್ ಮಾಡೋದಕ್ಕೂ ಸೊ ಆ ಪದ ಬಿಟ್ಟು ಬೇರೆ ಏನು ಮಾಡಬೇಕು ಅನ್ನೋದನ್ನ ನಾವು ಆಲೋಚನೆ ಮಾಡ್ತೀವಿ ಒಳಗೆ ಮಾಡಿ ಕೂತ್ಕೊಂಡು ಫಸ್ಟ್ ಅಧ್ಯಕ್ಷ ಹೇಳಿದಾಗ ಇವತ್ತು ಐ ಆರ್ ಆಗಿದೆ ಚಾರ್ಜ್ ಶೀಟ್ ಫೈಲ್ ಮಾಡಲಿ ಮುಂದಿನ ದಿನಗಳಲ್ಲಿ ಯಾರು ತಪ್ಪಿಕೊಡ್ತರು ಏನು ಎತ್ ಅಂತ ನೋಡ್ಕೊಂಡ್ರು ನಾವೆಲ್ಲ ಒಟ್ಟಾಗಿ ಕೂತ್ಕೊಂಡು ಚರ್ಚೆ ಮಾಡಿ ನಿರ್ಣಯ ಬೇರೆ ನಿರ್ಮಾಪಕರು ಬಗ್ಗೆ ಮಾಡಿ ಯಾರು ಜೀವನ ಹಾಕಿದ್ದಾರೆ ಏನು ನಮಗೂ ಯಾರು ಯಾರಿಗೂ ಸೊ ಇದು ಏನಾಗಿದೆ ಎಲ್ಲವೂ ಮಾಧ್ಯಮದ ಮುಖಾಂತರ ನಾವು ನೋಡ್ತಿದ್ದೀವಿ ಇದನ್ನ ನಾವ್ ಯಾರು ಹೋಗಿ ಇನ್ಡೆಪ್ ಆಗಿ ಒಳಗಡೆ ಏನ್ ನಡೀತೀವಿ ಪೊಲೀಸ್ನವ್ರು ಏನ್ ಎನ್ಕ್ವೈರಿ ಮಾಡ್ತಾರೆ ನಮ್ಗೆ ಯಾರಿಗೂ ಗೊತ್ತಿಲ್ಲ ದಯವಿಟ್ಟು ಒಂದು ನಾಲ್ಕು ದಿವಸ ಕಾಲ ಸರ್ ಇಲ್ಲ ನೋಡ್ಕೊಂಡು ಹೋಗ್ಬಿಟ್ಟರು ಚಿನ್ನ ರೋಡ್ ಹಂಡ್ರೆಡ್ ಪರ್ಸೆಂಟ್ ಇವಾಗ ಅದಕ್ಕೆ ಬಂದು ಕ್ಷಮಾಪಣೆ ಕೇಳಿದೀವಿ ಸರ್ ಅದೇವ್ರೆ ನಾವೇ ಅಲ್ಲ ಕ್ಷಮಾಪಣೆ ಕೇಳಿದ್ದೀವಿ ನಮ್ಮ ವಾಣಿಜ್ಯ ಮಂಡಳಿ ಪೂರ್ತಿ ಬಂದಿದೆ ಕ್ಷಮಾಪಣೆ ಕೇಳ್ತಿದ್ದೀವಿ ಮತ್ತೊಮ್ಮೆ ಮಾಧ್ಯಮ ಮುಖಾಂತರ ಇದರ ನಡೆದ ಅತ್ಯಾಚಾರಕ್ಕೆ ದಯವಿಟ್ಟು ಕ್ಷಮೆ ಬ್ಯಾನ್ಗೆ ಬ್ಯಾನ್ ಬದಲು ಅಸಹಕಾರ ಮಾಡ್ತೀರಾ ಅಂತ ಅದೇ ಹೇಳ್ದಲ್ಲ ಸರ್ ಇವಾಗ ಯಾವ್ಯಾವ ನಿರ್ಮಾಪಕರು ಸಿಕ್ಕಾತ್ಕೊಂಡಿದ್ದಾರೆ ಏನು ನಡೀತಿದೆ ಅಂತ ನಾವು ನೋಡ್ಕೊಂಡೇ ನಾವು ತೀರ್ಮಾನ ಮಾಡಬೇಕಾದ್ರೆ ಏಕ್ದಮ್ ನಮ್ಗೆ ಯಾರಿಗೂ ಅದರಲ್ಲಿ ರೈಟ್ಸ್ ಇಲ್ಲ ಸರ್ ಅವರು ಅವ್ರದ್ದು ನಾವು ಯೋಚನೆ ಮಾಡ್ಬೇಕಲ್ಲ ಸರ್ ಈಗ ಹೆಂಗೋ ಒಂದು ಚಿತ್ರ ನಡೀತಿದೆ ಮೂರ್ನಾಲ್ಕು ಜನ ಅಡ್ವಾನ್ಸ್ಗಳು ಕೊಟ್ಟಿದ್ದಾರೆ ಅವ್ರುಗಳನ್ನು ನಾವು ಖರ್ಚು ಮಾತಾಡ್ಬೇಕಲ್ಲ ಸರ್ ಯಾಕಂದ್ರೆ ಚಿತ್ರ ಅರ್ಧಂಬರ್ಧ ಆಗಿದೆ ಅಲ್ವಾ ಈಗ ಹೆಂಗೆ ಇದನ್ನು ಮಾಡೋಕ್ಕಾಗುತ್ತೆ ನೋಡೋಣ ಸರ್ ಮುಂದಿನ ದಿನಗಳಲ್ಲಿ ಏನು ನಾವು ಆ್ಯಕ್ಷನ್ ತಗೋಬೇಕಂತ ಎಲ್ಲ ಸೇರಿ ತೀರ್ಮಾನ